ನನಗೆ ನಿಮ್ಮೆಲ್ಲರ ಸಹಕಾರ ಬೇಕೆಂದು ಕೋರ್ತೇನೆ. ಮತ್ತು ನಾನು ಇದೇ ಜಿಲ್ಲೆಯವನು, ನಾಗಮಂಗಲ ತಾಲೂಕಿನ ಕನ್ನಾಘಟ್ಟ ಗ್ರಾಮದವನು. ನಾನು ರೈತ ಕುಟುಂಬದಿಂದ ಬಂದವನು. ನಾನು ಬೆಂಗಳೂರಲ್ಲಿ ಸಣ್ಣ ಉದ್ಯಮ ಕಟ್ಟಿಕೊಂಡು ಬದುಕು ಸಾಗಿಸುತ್ತಿದ್ದೆ. ಎಲ್ಲರ ಒತ್ತಡದಿಂದ ನಾನು ಬಂದು ಇಲ್ಲಿ ಈಗ ನಿಮ್ಮ ಮುಂದೆ ನಿಂತಿದ್ದೇನೆ. ನಿಮ್ಮ ಸಹಕಾರ ನನಗಿರಲಿ. ನಾನು ಸದಾ ನಿಮ್ಮ ಸೇವೆ ಮಾಡೋಕೆ ಸಿದ್ಧನಿರ್ತೇನೆ. ರಾಜಕೀಯದಲ್ಲಿ 1 ರೂಪಾಯಿನೂ ಮಾಡಲ್ಲ ನಾನು. ಎಲ್ಲ ಕೇಳಿ ಯಾವತ್ತೂ ನಿಮ್ಮ ಸೇವೆ ಮಾಡೋಕೆ ಸದಾ ಸಿದ್ಧನಿರ್ತೇನೆ. ನಾನು ಭಾಷಣ ಮಾಡೋದು ಕಡಿಮೆ, ನಿಮ್ಮೆಲ್ಲರ ಸೇವೆ ಮಾಡೋದು ನನ್ನ ಉದ್ಯೋಗ. ನಮಸ್ಕಾರ. ನರೇಂದ್ರಣ್ಣನಿಗೆ ಹೆಂಗ್ ಗೆಲ್ಸಿದ್ರಿ ಹಂಗೆ ಅತಿ ಹೆಚ್ಚು ಮತವನ್ನು ಗೆಲ್ಸಿ ನರೇಂದ್ರಣ್ಣನ ಗೆಲ್ಲಿಸ್ತಾ ಇದ್ವಿ ಅಂತ ತಿಳ್ಕೊಂಡು ಮಾಡಿ ಕೈ ಮುಗಿದು ಕೇಳ್ಕೊತೀನಿ. ನರೇಂದ್ರಣ್ಣನ ಮಿನಿಸ್ಟರ್ ಮಾಡೋ ಜವಾಬ್ದಾರಿ ನಮ್ದು. ನಾವೆಲ್ಲರೂ ಒಟ್ಟಾಗಿ ನಮ್ಮ ಮಾಡ್ತೀವಿ.